ಕುಂಚಿಟಿಗ ಅಂತಕ್ಕಂಥದ್ದು ಒಂದು ಜಾತಿ ಅಲ್ಲ, ಇದೊಂದು ವರ್ಗ. ನಿಮ್ಮ ಇವತ್ತು ಸಮೀಕ್ಷೆಗಿರ್ತಕ್ಕಂಥದ್ದು ವರ್ಗ, ಜಾತಿ ಅಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಯಾರು ಕುಂಚಿಟಿಗರಲ್ಲ, ಒಕ್ಕಲಿಗ ಎಂಬಂತಲೇ ನಾವು ಹಳ್ಳಿಗಳಲ್ಲಿ ಹೇಳೋದು. ಒಕ್ಕಲಿಗ, ಆಮೇಲೆ ಉಪಜಾತಿಯಲ್ಲಿ ನಾವು ಕುಂಚಿಟಿಗ, ಅದನ್ನು ನಾವು ಮೆನ್ಷನ್ ಮಾಡಿ
ನಮ್ಮ ಒಂದು ಜಾತಿಯನ್ನು ಒಕ್ಕಲಿಗ ಅಂತಲೇ ಬರ್ಸೋಣ, ಉಪಜಾತಿನಲ್ಲಿ ಕುಂಚಿಟಿಗ ಅಂತ ಬರ್ಸೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಒಂದು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಜಾತಿ ಕಾಲಂನಲ್ಲಿ ಒಕ್ಕಲಿಗ, ಉಪಜಾತಿ ಕಾಲಂನಲ್ಲಿ ಕುಂಚಿಟಿಗ ಅಂತಕ್ಕಂಥದ್ದು ನೋಂದಣಿ ಮಾಡಿ ನಮ್ಮ ನಿಮ್ಮ ಭವಿಷ್ಯ ಇವತ್ತಲ್ಲ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ನೋಡಬೇಕಾಗಿದೆ.
ಜಯಚಂದ್ರ ಅವರು ಹೇಳಿದ್ರಲ್ಲ, ಸ್ವಾಮೀಜಿ ಅವರೇ, ಅವೆಲ್ಲರ ಹತ್ರ ಮಾತಾಡ್ಬೇಕು. ಜಯಚಂದ್ರ ಅವರೇ, ತಾವು ಹಿರಿಯರಿದ್ದೀರಿ, ತಮ್ಮ ಮಾತಿಗೆ ನಾನು ಮನ್ನಣೆ ಕೊಡ್ತೀನಿ. ಒಕ್ಕಲಿಗ ಮತ್ತು ಉಪಜಾತಿ ಕುಂಚಿಟಿಗ ಅಂತ ಯಾರ್ಯಾರು ಬರ್ತಾರೆ ಅವ್ರನ್ನೆಲ್ಲ ಮೊದಲನೇ ಸಾಲಿಗೆ ಬಿಟ್ಟು ನಾನು ಕೊನೆಗೆ ಹೇಳ್ತೇನೆ.
ಕುಂಚಿಟಿಗರ ಸಮುದಾಯ, ಕುಂಚಿಟಿಗರ ಜಾತಿಯನ್ನ ಕೇಂದ್ರ ಸರ್ಕಾರದ ಹಿಂದುಳಿದ ವರ್ಗದ ಜಾತಿ ಪಟ್ಟಿಗೆ ಸೇರಿಸಲು ಕರ್ನಾಟಕ ಸರ್ಕಾರ ಶಿಫಾರಸ್ ಮಾಡಿದೆ. ಅದು ಕ್ಯಾಬಿನೆಟಲ್ಲಿ ಇಟ್ಟು ಮಾಡಬೇಕು ಅಂತ ಇತ್ತು. ಹಿಂದೆ ಎಲ್ಲ ಅವ್ರಿಗೆ ಈ ಅವಕಾಶನ ತಪ್ಪೋಗಿತ್ತು. ಸೊ ಅದಕ್ಕೆ ಇವತ್ತು ಅವ್ರದ್ದೆಲ್ಲ ಭಾಳ ದಿನದ ಬೇಡಿಕೆ ಇತ್ತು. ಸೊ ಅದಕ್ಕೆ OBC ಲಿಸ್ಟಲ್ಲಿ ಸೇರಿಸ್ಬೇಕು ಅಂತೇಳಿ ನಮ್ಮ ಸೋಷಿಯಲಿ ಆಮೇಲೆ ಎಜುಕೇಷ್ನಲಿ ಬ್ಯಾಕ್ವರ್ಡ್ ಕ್ಲಾಸ್ಗೆ, ಬ್ಯಾಕ್ವರ್ಡ್ ಕಮ್ಯುನಿಟಿಯಾಗಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಯೂನಿಯನ್ ಗೌರ್ಮೆಂಟ್ಗೆ ರೆಕಮೆಂಡೇಶನ್ ಮಾಡ್ತಾ ಇದ್ದೀವಿ.